ಭ್ರಷ್ಟರೇ, ಪವಿತ್ರ ರಾಜಕಾರಣ ಲಂಚ ಮುಕ್ತ ಕರ್ನಾಟಕ, ಭ್ರಷ್ಟಾಚಾರ ಮುಕ್ತ ಕರ್ನಾಟಕ, ಬಸವಣ್ಣನವರ ಕಲ್ಯಾಣ ಕರ್ನಾಟಕ, ಕುವೆಂಪುರವರ ಸರ್ವೋದಯ ಕರ್ನಾಟಕ, ಮದ್ಯ ಮುಕ್ತ ಕರ್ನಾಟಕ, ಹೆಂಡ ಮುಕ್ತ ಕರ್ನಾಟಕ, ಸಾರಾಯಿ ಮುಕ್ತ ಕರ್ನಾಟಕ. ಬೆಂಬಲಿಸಿ, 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 ಬೆಂಬಲಿಸಿ. ಓಟ್ ಮಾಡಿ, ಡೊನೇಟ್ ಮಾಡಿ. KRS, KRS. ಎಲ್ಲ ಸಮಸ್ತ ಜನತೆಗೆ ನಮಸ್ಕಾರ. ಇವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ಕಡಲೆಗುಂದ ಗ್ರಾಮದಲ್ಲಿ ಅರಿವು ಕ್ರಾಂತಿ ಒಂದು ಹೋರಾಟವನ್ನ ಇಟ್ಕೊಂಡಿದ್ದೀವಿ. ಇವತ್ತಿನ ಹೋರಾಟಕ್ಕೆ ಕಾರಣ ಏನಂತ ಹೇಳಿದ್ರೆ, ನಮ್ಮ ಕಡಲೆಗುಂದ ಗ್ರಾಮದಲ್ಲಿ ಎಲ್ಲಂದ್ರೆ ಅಲ್ಲಿ ಅಕ್ರಮ ಮಾರಾಟ, ಅಕ್ರಮ ಮದ್ಯಗಳ ಮಾರಾಟ ನಡೀತಾ ಇದೆ. ಇಲ್ಲಿನ ಗ್ರಾಮಸ್ಥರು, ಮಹಿಳೆಯರು ತುಂಬಾ ನೊಂದು ಬೆಂದು ಇದರಿಂದ ಬೇಸತ್ತಿ ಅವರು ಒಂದು ಲೈವ್ಸ್ನ, ಅಂದ್ರೆ KRS ಪಕ್ಷದ ಫೇಸ್ಬುಕ್ ಅಲ್ಲಿರುವಂತಹ ಲೈವ್ನ ನೋಡ್ಕೊಂಡು ಪಕ್ಷಕ್ಕೆ ಸೇರ್ಪಡೆ ಆಗಿ ಇವತ್ತು ಪಕ್ಷದಲ್ಲಿ ನಾವು ಬಂದಿರೋದೇ ಕಾರಣ ಇಲ್ಲಿರುವಂತ ಮದ್ಯ ಮಾರಾಟವನ್ನ ಪೂರ್ತಿಯಾಗಿ ನಿಷೇಧ ಮಾಡಬೇಕು. ನಮ್ಮ ಗ್ರಾಮಸ್ಥರೆಲ್ಲರೂ ಕೂಡ ಅವರು ಸಂತೋಷದಿಂದ ಸಮಗ್ರ ಸಮೃದ್ಧಿಯಿಂದ ಅವರ ಜೀವನ ನಡೆಸಬೇಕು. ಹೆಣ್ಮಕ್ಳಿಗಾಗುವಂತಹ ಅನ್ಯಾಯವನ್ನ ಅವ್ರು ಸಹಿಸ್ಕೊಳ್ತಾ ಕೂತ್ಕೊಂಡಿದ್ದಾರೆ. ಆದ್ರೆ ನಾವು ಸಹಿಸಲ್ಲ. ನಾವು ನಮ್ಮ ಅಂದ್ರೆ ಕುಡಿತ ಬಿಡಿಸಿ ಸಂಸಾರ ಉಳಿಸಿ ಅನ್ನೋ ಅಭಿಯಾನನ ಮಾಡ್ತಾ ಅವರಲ್ಲಿ ಜಾಗೃತಿ ಮೂಡಿಸ್ತಾ ನಾವು ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡಕ್ಕೂ ಸರಿ ಈ ಮದ್ಯ ಮಾರಾಟಗಳನ್ನ ನಿಷೇಧ ಮಾಡಲೇಬೇಕಂತೇಳಿ ಗ್ರಾಮಸ್ಥರಿಗೋಸ್ಕರ ಅವರ ಜೀವನವನ್ನು ಕೂಡ ಪಣಕ್ಕಿಟ್ಟು ಕೂಡ ಯಾವುದೇ ಸಂದರ್ಭ ಆಗಲಿ ನನಗೆ ಅವ್ರು ಹೇಳಿದ್ದೊಂದೇ, ಮೇಡಮ್ ನಾವು ಸತ್ರು ಪರವಾಗಿಲ್ಲ, ನಮ್ಮ ಊರಲ್ಲಿ ನಮ್ಮ ರಾಜ್ಯದಲ್ಲಿ ಈ ಮದ್ಯ ಮುಕ್ತ ಆಗ್ಲೇಬೇಕು, ಮದ್ಯ ನಿಷೇಧ ಆಗ್ಲೇಬೇಕು. ಯಾಕಂದ್ರೆ ತುಂಬಾ ಮಹಿಳೆಯರಿಂದ ನೋವನ್ನು ಅನುಭವಿಸ್ಕೊಳ್ತಾ ಇದ್ದಾರೆ, ಈ ನೋವನ್ನ ಸಹಿಸ್ಕೊಳಕ್ ಆಗ್ತಾ ಇಲ್ಲ ಅಂತ ಹೇಳಿ ನಮ್ಮ ಹತ್ರ ಹೇಳಿದಾಗ ಈ ಒಂದು ಅಭಿಯಾನನ ಹೋರಾಟವನ್ನ ಹಮ್ಮಿಕೊಂಡ್ವಿ. ಆದ್ರೆ ಇವತ್ತಿನ ಪರಿಸ್ಥಿತಿ ಏನಂತ ಹೇಳಿದ್ರೆ, ಅವ್ರಿಗೋಸ್ಕರ, ಯಾರಿಗೋಸ್ಕರ, ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಅಂತ ಬಂದಿದ್ರು ಕೂಡ ಜನ ಯಾರು ಬರ್ತಾ ಇಲ್ಲ. ಮತ್ತು ಮಹಿಳೆಯರು ಮನೆಯೊಳಗಡೆ ಅವ್ರು ಕುತ್ಕೊಳ್ಳೋ ಬದಲು ಹೊರಗಡೆ ಬರಬೇಕು. ಯಾಕಂತ ಹೇಳಿದ್ರೆ ಇವತ್ತು ಬಂದಿರೋದು ನಿಮಗೋಸ್ಕರ, ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯಕ್ಕೋಸ್ಕರ. ನೀವು ಇವತ್ತು ಬಂದಿಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ನೀವು ಪಡುವಂತಹ ಸಂಕಟಗಳು, ನೋವು ಯಾವ ರೀತಿಯಾಗಿ ನಾವು ಸಹಕರಿಸಕ್ಕೂ ಸಾಧ್ಯ ಆಗೋದಿಲ್ಲ. ಯಾರೇ ಆಗಲಿ ಅವರ ನೋವನ್ನ, ಅವರ ಕಷ್ಟವನ್ನ ಒಂದು ದಿನ ಬೇರೆಯವರು ಬಂದು ಪರಿಹಾರ ಮಾಡ್ತಾರೆ. ಆದ್ರೆ ಅವರ ನೋವನ್ನ ಅವರು ಪರಿಹಾರ ಮಾಡ್ಕೋಬೇಕಂತ ಹೇಳಿದ್ರೆ ಅವ್ರು ಮುಂದೆ ಬರಬೇಕು, ಸಶಕ್ತರಾಗಿ ನಿಂತ್ಕೋಬೇಕು. ಹೆಣ್ಮಕ್ಳು ಅಬಲೆಯರಲ್ಲ, ಸಬಲೆ ಅಂತ ತೋರಿಸ್ಬೇಕು. ಯಾವುದೇ ಕಾರಣಕ್ಕೂ ಹಿಂದುಳಿಬಾರ್ದು. ನಿಮ್ಮ ಸಂಸಾರದಲ್ಲಿ ಆಗುವಂತಹ ಕಾರಣ ಏನಾಗಿದೆ? ಇವತ್ತು ಈ ಮದ್ಯ ನಿಷೇಧ ಆದ್ರೆ ನಿಮಗೆಲ್ಲ ಯಾವ ರೀತಿ ಅನುಕೂಲಗಳಾಗುತ್ತೆ, ನೀವು ನಿಮ್ಮ ಮಕ್ಕಳು ಯಾವ ರೀತಿ ಒಳ್ಳೆ ಜೀವನವನ್ನ ಕಟ್ಕೊಂಡು ಹೋಗುವ ಅಂತ ಹೇಳ್ಬಿಟ್ಟು ಗೊತ್ತಿದ್ರು ಕೂಡ ಯಾಕಂತ ಕೂತ್ಕೊಂಡಿಲ್ಲ ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ. ಹೊರಗಡೆ ಬನ್ನಿ ಬನ್ನಿ, ನಮ್ಮ ಈ ಹೋರಾಟಕ್ಕೆ ನೀವು ಕೈ ಜೋಡಿಸಿ. ಇವತ್ತು ಅಬಕಾರಿ ಇಲಾಖೆಯವರು ಕೂಡ ಬಂದು ಮದ್ಯ ಮುಕ್ತ ಅಂದ್ರೆ ಮದ್ಯ ನಿಷೇಧ ಮಾಡೇ ಮಾಡ್ತೀವಿ ಅಂತ ಹೇಳಿ ನಮ್ಗೆ ಆವೇಶ ಕೊಟ್ಟಿದ್ದಾರೆ, ಭರವಸೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಇವತ್ತು ಬಂದು ನಮ್ಮ ಆಗ್ರಹದ ಮನವಿಯ ಪತ್ರವನ್ನು ಸ್ವೀಕಾರ ಮಾಡ್ತಾರೆ. ಆ ಕಾರಣದಿಂದ ಇವತ್ತು ಗ್ರಾಮಸ್ಥರೆಲ್ಲರೂ ಸಹಕರಿಸಬೇಕಂತೇಳಿ ಕಳಕಳಿಯಿಂದ ಮನವಿ ಮಾಡ್ತಾ ಇದ್ದೀನಿ. ಇದು ನಿಮಗೋಸ್ಕರ, ನಿಮ್ಮ ಮಕ್ಕಳಿಗೋಸ್ಕರ. ಜೈ ಹಿಂದ್, ಜೈ KRS.
ಸರಿ ನಡೀರಮ್ಮ ಮುಂದೆ. ಘೋಷಣೆಗಳು ಒಂದೆಲ್ಲ ಘೋಷಣೆಗಳು ಅಭ್ಯಾಸ ಮಾಡಿ.
ಎಂಡ ಸಾರಾಯಿ ಮುಕ್ತ ಕರ್ನಾಟಕ ನಿರ್ಮಿಸೋಣ. ಎಂಡ ಸಾರಾಯಿ.
ಮದ್ಯ ಮಾರಾಟ ನಿಷೇಧಿಸಿ. ರಾಜ್ಯಾದ್ಯಂತ ಮದ್ಯ ನಿಷೇಧ ಆಗಬೇಕು ಅಂತ ನಿಷೇಧಿಸಿ, ನಿಷೇಧಿಸಿ.
ಮದ್ಯ ಮಾರಾಟ ನಿಷೇಧಿಸಿ.
ನಿಲ್ಲಿಸಿ, ನಿಲ್ಲಿಸಿ. ಸಾರಾಯಿ ನೀರು ಬೇಡ, ಅಕ್ರಮ ಸಾರಾಯಿ ನಿಲ್ಲಿಸಿ. ಎಲ್ಲ ಏನು ತುಂಬಾ ತುಂಬಾ ನೀರು ಮಾಡೋಣ. ಕುಡಿ. ಏನ್ ಸಾರಾಯಿ ಹೋಗ್ಲಿ. ಅವ್ರು ಪಕ್ಕದಲ್ಲಿ. ನಿಲ್ಲಿಸಿ, ನಿಲ್ಲಿಸಿ, ಸಾರಾಯಿ ನಿಲ್ಲಿಸಿ. ನಿಷೇಧಿಸಿ, ನಿಷೇಧಿಸಿ. ಮದ್ಯ ಮಾರಾಟ ನಿಷೇಧಿಸಿ. ಆಗುತ್ತಲ್ವಾ? ನಾಲ್ಕು ಒಂದ್ಸಲ ಹೇಳಿ. ನಿಷೇಧಿಸಿ, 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 ನಿಷೇಧಿಸಿ. ನಿಲ್ಲಿಸಿ, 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 ನಿಲ್ಲಿಸಿ. ಸಾರಾಯಿ ಬೇಡ, ಸಾರಾಯಿ ಬೇಡ, ಬೀರು ಬೇಡ, ಬೀರು ಬೇಡ. ನಿಷೇಧಿಸಿ, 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 ನಿಷೇಧಿಸಿ. ನಿಲ್ಲಿಸಿ, ನಿಲ್ಲಿಸಿ. ನೀರು ಬೇಕು, ನೀರು ಬೇಡ,
ಶಿಕ್ಷಣ ಬೇಕು,
ನೀರು ಬೇಡ, ಸಾರಾಯಿ ಬೇಡ, ಸಾರಾಯಿ ಬೇಡ.
ನೀರು ಬೇಕು, ಶಿಕ್ಷಣ ಬೇಕು, ಶಿಕ್ಷಣ ಬೇಕು.
ನಿಲ್ಲಿಸಿ, ನಿಲ್ಲಿಸಿ,
ಸಾರಾಯಿ ನಿಲ್ಲಿಸಿ,
ನಿಲ್ಲಿಸಿ, ನಿಲ್ಲಿಸಿ.
ಸಾರಾಯಿ ನಿಲ್ಲಿಸಿ,
ನಿಷೇಧಿಸಿ, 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 ನಿಷೇಧಿಸಿ. ಭ್ರಷ್ಟರೇ, ನಾಡ ಕರ್ನಾಟಕ ಮದ್ಯ ಮುಕ್ತ ಕರ್ನಾಟಕ ಸಾರಾಯಿ ಬೇಡ.
ನಿರ್ಮಿಸೋಣ. ನಿರ್ಮಿಸೋಣ. ಶಿಕ್ಷಣ ಬೇಕು.
ಸಾರಾಯಿ ಬೇಡ.
ಶಿಕ್ಷಣ ಬೇಕು.
ಸಾರಾಯಿ ಬೇಡ.
ಶಿಕ್ಷಣ ಬೇಕು.
ಬೀರು ಬೇಡ.
ನೀರು ಬೇಕು.
ಬೀರು ಬೇಡ.
ನೀರು ಬೇಕು.
ನಿಲ್ಲಿಸಿ, ನಿಲ್ಲಿಸಿ.
ಸಾರಾಯಿ ನಿಲ್ಲಿಸಿ.
ನಿಲ್ಲಿಸಿ, ನಿಲ್ಲಿಸಿ. ನಿಷೇಧಿಸಿ, ನಿಷೇಧಿಸಿ. ನಿಷೇಧಿಸಿ, ನಿಷೇಧಿಸಿ.
ಮತ್ತೆ
ಸಾರಾಯಿ ಮಾರಾಟ ಮಾಡಿ ಬಡ ಕುಟುಂಬಗಳನ್ನು ಕೊಲ್ಲುತ್ತಿರುವ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ನೀರು ಬೇಕು, ಬೀರು ಬೇಡ. ಬೀರು ಬೇಡ, ಸಾರಾಯಿ ಬೇಡ. ಸಾರಾಯಿ.